ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜೈಲಲ್ಲಿರಬೇಕು, ಅಧಿಕಾರದಲ್ಲಲ್ಲ, ಭ್ರಷ್ಟರ ವಿರುದ್ಧ ಪ್ರಧಾನಿ narendra modi ವಾಗ್ದಾಳಿ, ತಿದ್ದುಪಡಿ ಮಸೂದೆಯ ಸಮರ್ಥನೆ. ಸಿಬಿಐನಿಂದ ಗಣಿ ಕೇಸ್ ವಾಪಸ್, ಹೆಚ್ಚುವರಿ 19 ಕೋಟಿ ಟನ್ ಅದಿರು ಅಕ್ರಮ ಪತ್ತೆ, ಸಿಎಂ ಸಿದ್ದರಾಮಯ್ಯ ಮಾಹಿತಿ. ಇಂದಿನಿಂದ ಜಾತಿಗಣತಿ ಆರಂಭ, ಪ್ರತಿ ಮನೆಗೆ ಜಿಯೋ ಟ್ಯಾಗಿಂಗ್, ಆರ್‌ಆರ್ ಮೀಟರ್ ಆಧಾರದ ಮೇಲೆ ಮನೆಗಳ ಗುರುತು. ರಾಷ್ಟ್ರೀಯ ನೀತಿ ರಚನೆ ಇಂಗಿತ, ಬೀದಿ ನಾಯಿ ಉಪದ್ರವಕ್ಕೆ ಕಡಿವಾಣ, ಆಗಸ್ಟ್ 11ರ ಅಧಿವೇಶನ ಮಾರ್ಪಡಿಸಿದ ಸುಪ್ರೀಂ. ಹಾಕಿ ಏಷ್ಯಾ ಕಪ್ಗೆ ಭಾರತ ಸಜ್ಜು, ಭಾರತ ಆತಿಥ್ಯದಲ್ಲೇ ಐತಿಹಾಸಿಕ ಪಂದ್ಯಾವಳಿ, ನೇರ ಅರ್ಹತೆಗಾಗಿ 8 ತಂಡಗಳ ಪೈಪೋಟಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವೋಟರ್ ಐಡಿಗೆ ಆಧಾರ್ ಮಾನದಂಡ, ಸುಪ್ರೀಂ ಕೋರ್ಟ್ ಬಿಹಾರದಲ್ಲಿ ಹೆಸರು ಡಿಲೀಟ್ ಆದವರು ಬದುಕಿದ್ದರೆ ಆಧಾರ್ ಪಡೆದು ಮತಪಟ್ಟಿಗೆ ಸೇರಿಸಲು ಸೂಚನೆ. ಭಾರತ ಅಂತರಿಕ್ಷ ಕೇಂದ್ರದ ಪ್ರತಿಕೃತಿ ಸಿದ್ಧ, ದೆಹಲಿಯ ಭಾರತ ಮಂಟಪದಲ್ಲಿ ಅನಾವರಣ, ಇಸ್ರೋ ಮೊದಲ ಹೆಜ್ಜೆ. ಸಾಲು ಸಾಲು ರಜೆ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ವಿಶೇಷ ಬಸ್, ಹಬ್ಬಕ್ಕೆ 1500 ಹೆಚ್ಚುವರಿ ಸಾರಿಗೆ ಬಸ್ ವ್ಯವಸ್ಥೆ. ಮೈಸೂರು ದಸರಾಗೆ ಸುರಕ್ಷಿತ ವಿನ್ಯಾಸ, ಜನದಟ್ಟಣೆ ನಿರ್ವಹಣೆಗೆ ಎಸ್ಒಪಿ, ಜಂಬೂ ಸವಾರಿ ವೀಕ್ಷಣೆಗೆ 11,000 ಆಸನಗಳ ಕಡಿತ. ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್, ಬೆಂಗಳೂರು ಪಂದ್ಯಗಳು ನವಿ ಮುಂಬೈಗೆ, ಐಸಿಸಿಯಿಂದ ಅಧಿಕೃತ ಘೋಷಣೆ.